ನಾವು ನೋಡೋ ಭಾರತದ ಬೀದಿಗಳಲ್ಲಿ ಆ ದೈನಂದಿನ ಗದ್ದಲದ ಮಧ್ಯೆ ಒಂದು ಹೋರಾಟ ನಡೀತಾನೇ ಇದೆ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣಿಸಲ್ಲ. ಇದು ಲಕ್ಷಾಂತರ ಮಹಿಳೆಯರ ಹೋರಾಟ.
ಭಾರತದಲ್ಲಿ ಪ್ರತಿದಿನ ಕನಿಷ್ಠ 85 ರೇಪ್ ಕೇಸ್ಗಳು ರಿಪೋರ್ಟ್ ಆಗ್ತವೆ. ಇದೊಂದು ಬರೀ ನಂಬರ್ ಅಷ್ಟೇ ಅಲ್ಲ, ಇದು 85 ಹಾಳಾದ ಜೀವನಗಳ ಕಥೆ.
ಅಂದ್ರೆ ಪ್ರತಿ 15 ನಿಮಿಷಕ್ಕೆ ಒಂದು ಕೇಸ್ ಫೈಲ್ ಆಗುತ್ತೆ ಅಂತ. ನೆನ್ಪಿರ್ಲಿ, ಇವು ಕೇವಲ ಅಧಿಕೃತವಾಗಿ ದಾಖಲಾದ ಲೆಕ್ಕ ಅಷ್ಟೇ. ಇನ್ನೆಷ್ಟೋ ಘಟನೆಗಳು, ಸಾವಿರಾರು ಘಟನೆಗಳು ಮೌನದಲ್ಲೇ ಮಾಯವಾಗೋಗ್ತವೆ.
ಸರಿ, ಈ ಸಂಖ್ಯೆಗಳ ಹಿಂದಿನ ಅಸಲಿ ಕಾರಣ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಈ ಸಮಸ್ಯೆಯ ಆಳಕ್ಕೆ ಇಳಿಲೇಬೇಕು. ಯಾಕೆಂತಂದ್ರೆ ಇವು ಒಂದೊಂದು ಬೇರೆ ಬೇರೆ ಘಟನೆಗಳಲ್ಲ, ಬದಲಾಗಿ ನಮ್ಮ ಸಮಾಜದಲ್ಲಿ ಆಳವಾಗಿ ಬೇರೂರಿರೋ ಒಂದು ಸಿಸ್ಟಮ್ನ ಲಕ್ಷಣಗಳು. ಮಿಸೋಜಿನಿ ಅಂದ್ರೆ ಸ್ತ್ರೀದ್ವೇಷ. ಇದೊಂದು ರೀತಿ ನಮ್ಮ ಕಣ್ಣಿಗೆ ಕಾಣಿಸ್ದ ಒಂದು ಕೈ ಇದ್ದಾಗೆ. ಅದು ಮಹಿಳೆಯರ ಆಯ್ಕೆಗಳನ್ನ ಅವರಿಗೆ ಗೊತ್ತಿಲ್ಲದ ಹಾಗೇನೆ ಕಂಟ್ರೋಲ್ ಮಾಡುತ್ತೆ. ಅವರ ಬದುಕು ಮತ್ತು ಸ್ವಾತಂತ್ರ್ಯವನ್ನೇ ಸೀಮಿತಗೊಳಿಸುತ್ತೆ.
ಜಸ್ಟ್ ಟೀಸಿಂಗ್ ಅಥವಾ ಸುಮ್ಮನೆ ಚುಡಾಯಿಸೋದು ಅನ್ನೋ ಪದಗಳನ್ನ ನಾವು ಎಷ್ಟು ಸುಲಭವಾಗಿ ಬಳಸ್ಬಿಡ್ತೀವಿ ಅಲ್ವಾ? ಆದರೆ ಈ ಪದಗಳು ಲೈಂಗಿಕ ದೌರ್ಜನ್ಯದಂತಹ ದೊಡ್ಡ ವಿಷಯಗಳನ್ನ ಮಾತಾಡ್ದಂಗೆ ಮಾಡ್ತವೆ. ಈ ದೌರ್ಜನ್ಯವನ್ನ ಒಂದು ಸಾಮಾನ್ಯ ವಿಷಯ ಅನ್ನೋ ಹಾಗೆ ಮಾಡಿ ನೋವುಂಡವರ ಸಂಕಟವನ್ನೇ ಕಡೆಗಣಿಸ್ತವೆ.
ನಮ್ಮ ಸಮಾಜದಲ್ಲಿರೋ ಒಂದು ವಿಚಿತ್ರ ವಿರೋಧಾಭಾಸವನ್ನ ಗಮನಿಸಿ. ಒಂದ್ ಕಡೆ ನಾವು ದೇವತೆಗಳನ್ನ ಪೂಜೆ ಮಾಡ್ತೀವಿ, ಆದ್ರೆ ಇನ್ನೊಂದ್ ಕಡೆ ನಿಜ ಜೀವನದ ಹೆಣ್ಮಕ್ಳು ತಮ್ಮ ಅಭಿಪ್ರಾಯ ಹೇಳಿದ್ರೆ ಸಾಕು, ಅವರನ್ನ ಕೆಟ್ಟವರು ಅಂತ ಬಿಂಬಿಸಲಾಗುತ್ತೆ. ಅವರನ್ನ ಮಾತಾಡದ ದೇವತೆಗಳ ಥರ ಒಂದು ಪೀಠದ ಮೇಲೆ ಕೂರಿಸಿ ಬಾಯಿ ಮುಚ್ಚಿಬಿಡ್ತಾರೆ. ನೋಡಿ, ಈ ಸಿಸ್ಟಮ್ನ ವೈಫಲ್ಯ ಬರೀ ಸಮಾಜದಲ್ಲಿ ಮಾತ್ರ ಅಲ್ಲ, ಅಧಿಕಾರದಲ್ಲಿರೋರಲ್ಲೂ ಕಾಣಿಸುತ್ತೆ. 2024ರ ಎಲೆಕ್ಷನ್ ವರದಿಯ ಪ್ರಕಾರ ಮಹಿಳೆಯರ ಮೇಲೆ ದೌರ್ಜನ್ಯ ಎಸಗಿದ ಆರೋಪ ಹೊತ್ತಿರೋ 150ಕ್ಕೆ ಹೆಚ್ಚು ಶಾಸಕರು ಇವತ್ತು ಅಧಿಕಾರದಲ್ಲಿದ್ದಾರೆ.
ಆದ್ರೆ ಇಷ್ಟೆಲ್ಲ ಕತ್ತಲೆ ಮಧ್ಯನೂ ಎಲ್ಲೋ ಒಂದ್ ಕಡೆ ಭರವಸೆ ಬೆಳಕು ಕಾಣ್ತಿದೆ. ಮಹಿಳೆಯರು ತಮ್ಮ ದೇಹ ಮತ್ತು ಮನಸ್ಸಿನ ಮೇಲಿನ ಹಕ್ಕನ್ನ ವಾಪಸ್ ಪಡೆಯಕ್ಕೆ ಹೋರಾಟ ಶುರು ಮಾಡಿದ್ದಾರೆ.
ಹಾಗಿದ್ರೆ ಈ ಹೋರಾಟದ ಶಕ್ತಿ ಎಲ್ಲಿಂದ ಶುರುವಾಗುತ್ತೆ? ದೇಹದಿಂದಾನಾ ಅಥವಾ ಬೇರೆ ಎಲ್ಲಾದ್ರೂ ಇದೆಯಾ ಅದರ ಮೂಲ?
ಅದರ ಮೂಲ ಇರೋದು ಮನ್ಸ್ನಲ್ಲಿ. ರೆಡ್ ಬ್ರಿಗೇಡ್ನ ಉಷಾ ಹೇಳ್ತಾರೆ, ಆತ್ಮರಕ್ಷಣೆ ಶುರುವಾಗೋದೇ ನಮ್ಮ ಮೈಂಡ್ಸೆಟ್ನಿಂದ ಅಂತ. ಯಾಕಂದ್ರೆ ಅವ್ರ ಮೇಲೆ ಅಟ್ಯಾಕ್ ಆದಾಗ ಭಯದಿಂದ ಅವರಲ್ಲೇ ಫ್ರೀಸ್ ಆಗ್ಬಿಟ್ಟಿದ್ರು. ಆ ಅನುಭವದಿಂದಾನೇ ಅವ್ರು ಈ ಪಾಠ ಕಲ್ತಿದ್ದು. ಅದೇ ಅವರ ಹೋರಾಟಕ್ಕೆ ಸ್ಫೂರ್ತಿಯಾಗಿದ್ದು.
ಲಕ್ನೋದ ರೆಡ್ ಬ್ರಿಗೇಡ್ ಮಾಡ್ತಿರೋ ಕೆಲಸ ಇದನ್ನೇ. ಅವರು ಅತ್ಯಾಚಾರದಿಂದ ಬದುಕುಳಿದವರಿಗೆ ಆತ್ಮರಕ್ಷಣೆಯ ತರಬೇತಿ ಕೊಡ್ತಾರೆ. ಅದೇ ಇದು ಬರೀ ದೈಹಿಕ ತರಬೇತಿ ಅಲ್ಲ, ಇದು ಅವರಲ್ಲಿ ಕಳೆದೋಗಿದ್ದ ಆತ್ಮವಿಶ್ವಾಸವನ್ನ ಮತ್ತೆ ತುಂಬೋದು. ಹಾಗೆ ಸಾರ್ವಜನಿಕ ಜಾಗಗಳಲ್ಲಿ ಹೆಣ್ಮಕ್ಕಳಿಗೆ ಒಂದು ಧೈರ್ಯ ತುಂಬೋ ಪ್ರಯತ್ನ.
ಸರಿ, ಪ್ರತಿರೋಧದ ಇನ್ನೊಂದು ರೂಪವನ್ನ ನೋಡೋಣ ಬನ್ನಿ. ಅದುವೇ ಕಲೆ.
ಕಲೆ ಮತ್ತು ಅಭಿವ್ಯಕ್ತಿಯ ಮೂಲಕ ಸಮಾಜದ ಕಟ್ಟುಪಾಡುಗಳನ್ನೇ ಪ್ರಶ್ನೆ ಮಾಡೋದು. ಇವರ ಹೆಸರು ಜಾಕ್ವಿಲಿನ್. ರ್ಯಾಪ್ ಜಗತ್ತಿನಲ್ಲಿ ಇವರನ್ನ ಜೆ ಕ್ವೀನ್ ಅಂತ ಕರೀತಾರೆ. ಇವರ ವೈಲ್ಡ್ ವೈಲ್ಡ್ ವಿಮೆನ್ ಅನ್ನೋದು ಒಂದು ಸಂಪೂರ್ಣ ಮಹಿಳಾ ರ್ಯಾಪ್ ಗ್ರೂಪ್. ತಮ್ಮ ಸಂಗೀತದ ಮೂಲಕ ತಾವು ಅನುಭವಿಸಿದ ದ್ರೋಹ, ನೋವು ಮತ್ತೆ ಅದರಿಂದ ಹೇಗೆ ಪುಟಿದೆದ್ರು ಅನ್ನೋ ಕಥೆಗಳನ್ನ ಹೇಳ್ತಾರೆ. ಅವರ ರ್ಯಾಪ್ ಸಮಾಜದ ನಿಯಮಗಳಿಗೆ ಒಂದು ಸವಾಲು.
ಜಾಕ್ವೆಲಿನ್ ಹೇಳ್ತಾರೆ, ಸಂಗೀತ ನನಗೆ ಉಸಿರಾಟದ ಥರ ಅಂತ. ಸಮಾಜ ಒಂದು ಒಳ್ಳೆಯ ಹುಡುಗಿ ಅಂದ್ರೆ ಹೀಗೆ ಇರಬೇಕು ಅಂತ ಹೇಳುತ್ತಲ್ಲ, ಅದಕ್ಕೆ ವಿರುದ್ಧವಾಗಿ ಇವರು ತಮ್ಮ ಕೋಪವನ್ನ, ತಮ್ಮ ಉತ್ಸಾಹವನ್ನ ಹಾಡುಗಳಾಗಿ ಕಟ್ಟಿ ಹೊರಹಾಕ್ತಾರೆ.
ಇದೆಲ್ಲ ಕೇಳಿದಾಗ ನಮ್ಗೆ ಮತ್ತೆ ಲೇಖಕಿ ಮೇಘನಾ ಪಂತ್ ಅವರ ಮಾತು ನೆನಪಾಗುತ್ತೆ. ಈ ಬಂಡಾಯದ ಮೊದಲ ಹೆಜ್ಜೆ ಯಾವುದು ಗೊತ್ತಾ? ಅದು ನಮ್ಮೊಳಗೆ ಬೇರೂರಿರೋ ಸ್ತ್ರೀದ್ವೇಷವನ್ನ ಕಿತ್ತೆಸೆಯೋದು. ನಮ್ಮ ಕುಟುಂಬದಿಂದ, ಮಾಧ್ಯಮದಿಂದ, ಸಂಸ್ಕೃತಿಯಿಂದ ನಮ್ಮ ತಲೆಗೆ ತುಂಬಿರೋ ಆ ಭಾವನೆಯನ್ನ ಅನ್ಲರ್ನ್ ಮಾಡೋದು. ಇದು ಒಂದೇ ದಿನದ ಕೆಲಸ ಅಲ್ಲ, ಇದು ಜೀವನ ಪೂರ್ತಿ ನಡೆಯೋ ಹೋರಾಟ. ಸರಿ, ಈಗ ನಾವು ತಳಮಟ್ಟಕ್ಕೆ ಹೋಗೋಣ. ಅಂದ್ರೆ ಹಳ್ಳಿಗಳ ಮಟ್ಟದಲ್ಲಿ ಯಾವ ರೀತಿ ಬದಲಾವಣೆಗಳು ಆಗ್ತಿವೆ ಅಂತ ನೋಡೋಣ. ಇವರು ಶೇಷಣದೀಪ್ ಕೌರ್ ಸಿಧು, ಪಂಜಾಬ್ನ ಒಂದು ಹಳ್ಳಿಯ ಸರಪಂಚ್ರು. ಮಹಿಳೆಯರಿಗೆ ರಾಜಕೀಯದಲ್ಲಿ ಸಿಕ್ಕ ಮೀಸಲಾತಿಯಿಂದ ಇವರು ಆಯ್ಕೆಯಾದ್ರು. ಆದರೆ ಇದು ಬರೀ ಒಂದು ರಾಜಕೀಯ ಹುದ್ದೆ ಅಲ್ಲ, ಇದು ಸಮಾಜದಲ್ಲಿ ಆಗ್ತಿರೋ ಒಂದು ದೊಡ್ಡ ಬದಲಾವಣೆಯ ಸಂಕೇತ. ಸರ್ಪಂಚರಾದ ತಕ್ಷಣ ಶೇಷಣ್ಣದೀಪ್ ಮಾಡಿದ ಮೊದಲ ಕೆಲಸ ಕೇಳಕ್ಕೆ ತುಂಬಾನೇ ಸಿಂಪಲ್, ಆದರೆ ಅದರ ಪರಿಣಾಮ ದೊಡ್ಡದು. ಅವರು ಊರಿನ ಪ್ರತಿ ಮನೆಯ ನೇಮ್ ಪ್ಲೇಟ್ನಲ್ಲೂ ಗಂಡ್ಸ್ರ ಹೆಸರಿನ ಜೊತೆ ಹೆಣ್ಮಕ್ಕಳ ಹೆಸರನ್ನು ಸೇರ್ಸಿದ್ರು. ಇದರಿಂದ ಕುಟುಂಬದಲ್ಲಿ ಮತ್ತೆ ಸಮಾಜದಲ್ಲಿ ಮಹಿಳೆಯರ ಅಸ್ತಿತ್ವಕ್ಕೂ ಒಂದು ಗುರುತು ಸಿಕ್ಕಂತಾಯಿತು. ಶೇಷಣದೀಪ್ ಅವರಿಗೆ ಚೆನ್ನಾಗಿ ಗೊತ್ತು, ನಿಜವಾದ ಬದಲಾವಣೆ ತರೋಕೆ ಶಿಕ್ಷಣವೇ ಅತಿ ದೊಡ್ಡ ಅಸ್ತ್ರ ಅಂತ. ಅದಕ್ಕೆ ಅವರು ಹುಡುಗ ಹುಡುಗಿಯರು ಒಟ್ಟಿಗೆ ಓದೋ ಶಾಲೆಗಳಿಗೆ ಹೆಚ್ಚು ಪ್ರೋತ್ಸಾಹ ನೀಡಿದ್ರು. ಯಾಕಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳು ಒಬ್ಬರಿಗೊಬ್ಬರ ಗೌರವ ಕೊಡೋದನ್ನ ಕಲ್ತ್ರೆ, ಸಹಾನುಭೂತಿಯನ್ನ ಅರ್ಥ ಮಾಡ್ಕೊಂಡ್ರೆ, ಅವರು ಬೆಳೆದು ದೊಡ್ಡವರಾದ ಮೇಲೆ ಹಳೆ ತಪ್ಪು ನಿಯಮಗಳನ್ನ ಪ್ರಶ್ನೆ ಮಾಡ್ತಾರೆ. ಹಾಗಿದ್ರೆ ಈ ಎಲ್ಲಾ ಹೋರಾಟದ ನಿಜವಾದ ಅರ್ಥ ಏನು? ಮೇಘನಾ ಪಂತ್ ಅವರ ಒಂದು ಮಾತು ಇದನ್ನು ತುಂಬಾ ಚೆನ್ನಾಗಿ ಹೇಳುತ್ತೆ. ಸ್ತ್ರೀವಾದ ಅಂದ್ರೆ ಹೆಣ್ಣು ಗಂಡಿನ ವಿರುದ್ಧ ಹೋರಾಡೋದಲ್ಲ, ಬದಲಿಗೆ ಹೆಣ್ಣು ಮತ್ತು ಗಂಡು ಇಬ್ಬರು ಸೇರಿ ಈ ಅನ್ಯಾಯದ ವ್ಯವಸ್ಥೆ ವಿರುದ್ಧ ಹೋರಾಡೋದು. ಹಾಗಾದ್ರೆ ಮುಂದಿನ ದಾರಿ ಯಾವುದು? ಈ ಪ್ರಶ್ನೆಗೆ ಒಂದೇ ಉತ್ತರ ಇಲ್ಲ. ಯಾಕಂದ್ರೆ ಈ ಹೋರಾಟದಲ್ಲಿ ನಮ್ಮೆಲ್ಲರ ಪಾತ್ರವೂ ಇದೆ. ಎಲ್ಲರೂ ಒಟ್ಟಾಗಿ ಹೆಜ್ಜೆ ಇಟ್ಟಾಗ ಮಾತ್ರ ಬದಲಾವಣೆ ಸಾಧ್ಯ.